ನನ್ನ ಹೆಸರು KH Ravi ಅಂತೇಳಿ, ಜಂಟಿ ಕೃಷಿ ನಿರ್ದೇಶಕರು, ಮೈಸೂರು ಜಿಲ್ಲೆ. ನಾವು ಇವತ್ತು ಕೃಷಿ ಇಲಾಖೆ ವತಿಯಿಂದ ವರುಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಂದ ಸುಮಾರು 208 ವಿವಿಧ ಬಗೆಯ ಉಪಕರಣಗಳನ್ನು 208 ಫಲಾನುಭವಿಗಳಿಗೆ ಇವತ್ತು ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಇದರ ಪೂರ್ಣ ಮೊತ್ತ ಸುಮಾರು 1 ಕೋಟಿ 85 ಲಕ್ಷ ರೂಪಾಯಿ ಆಗ್ತದೆ. ಅದರಲ್ಲಿ ಸುಮಾರು 95 ಲಕ್ಷ ರೂಪಾಯಿಗಳು ಸರ್ಕಾರದ ಸಹಾಯಧನ, ಇನ್ನು 90 ಲಕ್ಷ ರೂಪಾಯಿಗಳು ರೈತರ ವಂತಿಕೆಯ ರೂಪದಲ್ಲಿ ಬಂದಿರ್ತದೆ. ಇದು ಎರಡು ಕೇಂದ್ರ ಪುರಸ್ಕೃತ ಮತ್ತು ರಾಜ್ಯ ಪುರಸ್ಕೃತ ಎರಡೂ ಕೂಡ ಅನುದಾನವನ್ನು ಭರಿಸ್ತವೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ. ಸೊ ಹಾಗಾಗಿ ಇವತ್ತು ಎಲ್ಲ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ನಮ್ಮ ಪಶುಸಂಗೋಪನಾ ಸಚಿವರಾದ ಕೆ ವೆಂಕಟೇಶ್ ಸಾಹೇಬರು ಮತ್ತು MLC ಅವರು ಮತ್ತು MP ಅವರು ಮತ್ತು ಇನ್ನೂ ಹಲವಾರು ಮಂತ್ರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಧನ್ಯವಾದ.